ಸರ್, ಮೊದಲನೇದಾಗಿ ಈ ಒಂದು ಏನು ಮಂಡಿನೋವು ಆಗಿರಬಹುದು ಅಥವಾ ಸ್ಪೈನಲ್ ಪ್ರಾಬ್ಲಮ್ ಆಗಿರಬಹುದು, ಇದು ಮೇಲು ಫೀಮೇಲ್ಗೆ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತಾ ಅಥವಾ ಅದಕ್ಕೆ ಕಾರಣಗಳು ಬೇರೆ ಬೇರೆ ಆಗಿರುತ್ತಾ ಹೇಗೆ ಅಂತ?
ಸೊ ಬೇಸಿಕಲಿ ಬಂದರೆ ಮೇಲ್ ಪ್ರಾಬ್ಲಮ್ಸ್ ಬೇರೆ ಇರುತ್ತೆ, ಫೀಮೇಲ್ಸ್ ಪ್ರಾಬ್ಲಮ್ಸ್ ಬೇರೆ ಇರುತ್ತೆ. ಮೇಲ್ ಪ್ರಾಬ್ಲಮ್ಸ್ ಮೇನ್ ಅಂದರೆ ಅವ್ರದ್ದು ಏಜಿಂಗು, ಕಂಟಿನ್ಯೂಸ್ ಸ್ಕ್ರೀನ್ ಟೈಮಿಂಗು, ಕರೆಕ್ಟಾಗಿ ಕುತ್ಕೊಂಡಿಲ್ಲ, ಕರೆಕ್ಟಾಗಿ ಊಟ ಮಾಡಿಲ್ಲ. ಪ್ರಾಬ್ಲಮ್ ಮುಂದೆ ನಾನು ಸ್ವಲ್ಪ ನಮ್ಮ ಕಂಪ್ನಿ ಜೊತೆ ಕಂಪ್ನಿ ಏನು ಮಾಡ್ತಾರೆ, ನಮ್ಮ ಕ್ಲಿನಿಕ್ ಚೇನ್ ಎಲ್ಲೆಲ್ಲಿದೆ, ನಮ್ಮ ಕಂಪ್ನಿ ಕ್ಲಿನಿಕ್ದು ಎಲ್ಲೆಲ್ಲಿ ಓಪನ್ ಆಗಿದೆ, ಯಾವ ಥರ ಪ್ರೊಸೀಜರ್ ಇರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀವಿ.
ಖಂಡಿತ ಸರ್, ಮಾತಾಡಿ.
ಫಿಸಿಯೋತತ್ವ ಬಂದರೆ sister concern of Cadabams group. ಅದು ಮೂವತ್ತೊಂದು ವರ್ಷದಿಂದ ಮನೋಚಿಕಿತ್ಸೆ ಕ್ಲಿನಿಕ್ದು ಸಂಸ್ಥೆಗಳು ನಡೀತಾ ಇದ್ದಾರೆ. ಫಿಸಿಯೋತತ್ವ ಬಂದರೆ ಹದಿನೈದು ಕ್ಲಿನಿಕ್ ಇದೆ ಬ್ಯಾಂಗ್ಳೂರ್ ಹತ್ರ. J P Nagar, Jayanagar, Whitefield, Sarjapura, Electronic City, Sahakar Nagar, ಇವಾಗ ಕಲ್ಯಾಣ ನಗರ್ ಓಪನ್ ಆಗ್ತಾ ಇದೆ, ಬನಶಂಕರಿ ಇದೆ, ಬನಘಟ್ಟ ರೋಡ್ ಹತ್ರ ಇದೆ, ಗೊಟ್ಟೆಗೆರೆ ಹತ್ರ ಇದೆ, ಹದಿನೈದು ಕಡೆ ಬ್ಯಾಂಗ್ಳೂರ್ ಹತ್ರ ಇದೆ. ಅದರ ಜೊತೆ ಮೂರು ಕಡೆ ಹೈದರಾಬಾದ್ ಹತ್ರ ಇದೆ, Gachibowli, Kukatpally, Jubilee Hills. We are mainly into the root cause. ರೂಟಿಂದ ಏನು ಪ್ರಾಬ್ಲಮ್ ಇದೆ ಅದು ಕರೆಕ್ಟಾಗಿ ಫಿಸಿಕಲ್ ಅಸೆಸ್ಮೆಂಟ್ ಮಾಡಿಬಿಟ್ಟು ಕರೆಕ್ಟಾಗಿ ಚೆಕ್ ಮಾಡಿಬಿಟ್ಟು, ಮೇಲ್ ಪ್ರಾಬ್ಲಮ್ ಇದೆ ಅಂದರೆ ನಮ್ಮ ಹತ್ರ ಕರೆಕ್ಟಾಗಿ ಎಕ್ಸ್ಪೀರಿಯನ್ಸ್ ಮೇಲ್ ಡಾಕ್ಟರ್ ಇರ್ತಾರೆ, ಫಿಮೇಲ್ ಪ್ರಾಬ್ಲಮ್ ಇದೆ ಅಂದರೆ ಫಿಮೇಲ್ ಡಾಕ್ಟರ್ ಇರ್ತಾರೆ. ಚೆಕ್ ಮಾಡಿಬಿಟ್ಟು ಬೆಸ್ಟ್ ಸೊಲ್ಯೂಷನ್ ಕೊಡ್ತಾರೆ. ಇನ್ ಅವರ್ ಕ್ಲಿನಿಕ್ಕು ಮೆಡಿಸಿನ್ ಕೊಡಲ್ಲ, ಇಂಜೆಕ್ಷನ್ ಕೊಡಲ್ಲ, ಸ್ಟೀರಾಯ್ಡ್ ಇಂಜೆಕ್ಷನ್ ಕೊಡಲ್ಲ, ಪೇನ್ ಕಿಲ್ಲರ್ಸ್ ಕೊಡಲ್ಲ, ಸರ್ಜರಿಗಳು ಮಾಡಲ್ಲ. ಲೇಸರು, ಸ್ಪೈನಲ್ ಡಿಕಂಪ್ರೆಷನು, ಕೈರೋಪ್ರಾಕ್ಟಿಕ್ಕು, ಆಸ್ಟಿಯೋಪ್ಯಾಥಿ ಆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕರೆಕ್ಟಾಗಿ root cause protocol based treatment ಕೊಡ್ತಾರೆ. That is stand for Physiotva. We do that. ನಿಮ್ಮ ಕ್ವೆಶನ್ ಕೇಳಿದ್ರೆ ಮೇಲ್ ಪ್ರಾಬ್ಲಮ್ ಹಂಗಿರುತ್ತೆ, ಫಿಮೇಲ್ ಪ್ರಾಬ್ಲಮ್ ಹಂಗಿರುತ್ತೆ. ಮೇಲ್ ಪ್ರಾಬ್ಲಮ್ ಅಂದರೆ ಅವ್ರು ಏನಾಗುತ್ತೆ, ನೈಂಟಿ ಪರ್ಸೆಂಟ್ ಮೇಲ್ ಪ್ರಾಬ್ಲಮ್ ಅಂದರೆ ಜಾಸ್ತಿ ಕುತ್ಕೊಳ್ಳೋಕೆ ಟೈಮು, ಅವ್ರ ಸ್ಪೈನ್ ಹತ್ರ ವೇಟ್ ಜಾಸ್ತಿ ಬೀಳುತ್ತೆ. ಅದರ ಜೊತೆ ತುಂಬ ಟೂ ವೀಲರ್ ಡ್ರೈವ್ ಮಾಡೋಕ್ಕೆ ಟೈಮು, ಸ್ಕ್ರೀನ್ ಟೈಮ್ ಯೂಸ್ ಮಾಡೋಕ್ಕೆ ಟೈಮು, ಜಾಸ್ತಿ ಬಗ್ಗಿಯೋಕ್ಕೆ ಕೆಲಸ ಮಾಡೋಕ್ಕೆ ಟೈಮು, ಜಾಸ್ತಿ ನಡೆಯುವಾಗ ಟೈಮು, ಅದರ ಜೊತೆ ಜಾಸ್ತಿ you can say lifting ಮಾಡೋಕ್ಕೆ ಟೈಮು, ತುಂಬ ಬಾರ್, ತುಂಬ ವೇಟು ಬ್ಯಾಕ್ ಹತ್ರ ಬರುತ್ತೆ. ಆ ಟೈಮಿಂದ ಫಸ್ಟು ಬ್ಯಾಕ್ ಪೇನ್ ಬರುತ್ತೆ. ಬ್ಯಾಕ್ ಪೇನ್ ನೀವು ನಿಗ್ಲೆಕ್ಟ್ ಮಾಡಿದ್ರೆ ಬ್ಯಾಕ್ ಪೇನ್ ಜೊತೆ ಕೆಳಗಡೆ ಜೋಮು ಹಿಡಿತಾ ಇದ್ದಾರೆ, ನರ ಪ್ರೆಸ್ ಆಗ್ತಾ ಇದ್ದಾರೆ, ಬರ್ನಿಂಗ್ ಪೇನು, ಅದು ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. That is mainly for a male back pain. Female back pain ಬಗ್ಗೆ ಮೇಡಮ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾವ ಥರ ಫಿಮೇಲ್ ಬ್ಯಾಕ್ ಪೇನ್ ಬರುತ್ತೆ ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಆಮೇಲೆ ನಾನು ಟೇಕ್ ಓವರ್ ಮಾಡ್ತೀನಿ.
ಓಕೆ ಮೇಡಮ್, ಈಗ ಫೀಮೇಲಲ್ಲಿ ಬೇರೆ ಥರ ನೋವು ಕಾಣಿಸ್ಕೊಳ್ಳುತ್ತೆ ಅಂತ ಅಂದರು. ಸ್ಪೈನಲ್ ಪೇಯ್ನ್ ಬರೋದಕ್ಕೆ ಫೀಮೇಲಲ್ಲಿ ಏನು ರೀಸನ್ಸ್ ಇರುತ್ತೆ ಅಂತ?
ಮೇಯ್ನ್ಲಿ ಸ್ಟಾರ್ಟಿಂಗಿಂದ ಕಡಿಮೆ ವಯಸ್ಸಿದೆ ಹುಡುಗಿದು, ಜಾಸ್ತಿ ಕುತ್ಕೊಳ್ಳಿಕ್ಕೆ ಸ್ಟಡೀಸ್ ಮಾಡ್ತಾರೆ, ಆ ಥರ ಪೊಸಿಷನ್ ಜಾಸ್ತಿ ಕುತ್ಕೊಳ್ತಾರೆ, ಆ ಥರ ಬ್ಯಾಕ್ ವೀಕ್ ಆಗುತ್ತೆ ವೀಕ್ ಆಗುತ್ತೆ ಮಸ್ ಮತ್ತು ಸೊಂಟ ನೋವು ಬರುತ್ತೆ. ಮತ್ತು ಸ್ವಲ್ಪ ವಯಸ್ಸಾಯ್ತೆ ಅಂತ pregnancy time, pre pregnancy time ನೋವು ಬರುತ್ತೆ, ಪೋಸ್ಟ್ ಪ್ರೆಗ್ನೆನ್ಸಿ ಟೈಮು ನೋವು ಬರುತ್ತೆ. ಪ್ರೆಗ್ನೆನ್ಸಿ ಟೈಮ್ ಹತ್ರ because of the weight bearing of the child back ಜಾಸ್ತಿ ಕರ್ವ್ ಆಗ್ತಾಯಿದೆ. ನಾರ್ಮಲ್ ಕರ್ವ್ ಏನಿದೆ ಇನ್ನು ಜಾಸ್ತಿ ಸ್ವಲ್ಪ ಕರ್ವ್ ಆಗ್ತಾಯಿದೆ, ಅದಕ್ಕೆ ಬ್ಯಾಕ್ ಪೇನ್. ನಮ್ಮ ಟ್ರೀ ಟೀಮ್ ಮತ್ತು ನಮ್ಮ ಕ್ಲಿನಿಕ್ ಹತ್ರ ಇದೆ ಎಲ್ಲ ಟ್ರೀಟ್ಮೆಂಟ್ ಕ್ಯೂರ್ ಮಾಡ್ತೀನಿ.
ಓಕೆ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಲ್ಲಿ ಅಂದ್ರೆ ಫೀಮೇಲಲ್ಲಿ ಜಾಸ್ತಿ ಸ್ಪೈನ್ ಅಲ್ಲಿ ಪ್ರಾಬ್ಲಮ್ ಏನಾದ್ರು ಬರ್ತಾ ಇದೆ. ಸೊ ನೀವೇ ಹೇಳ್ದಂಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗಿರಬಹುದು ಅಥವಾ ಚಿಕ್ಕೋರು ಇರ್ಬೇಕಾದ್ರೆ ಓದ್ಬೇಕಾದ್ರೆ ಇರಬಹುದು, ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗತ್ತೆ ಅಂತ?
ಫಸ್ಟ್ ಯಾರು ನಮ್ಮ ಕ್ಲಿನಿಕ್ ಹತ್ರ ಬರ್ತಾರೆ, ನಮ್ಮ ಪ್ರಾಪರ್ ಅಸೆಸ್ಮೆಂಟ್ ಮಾಡೋಣ, ಎಷ್ಟು ವರ್ಷದಿಂದ ನೋವು ಇದೆಯಾ, ಯಾವ ಥರ ಬಂತು, ಫಿಸಿಕಲ್ ಎಕ್ಸಾಮಿನೇಷನ್ ಮಾಡ್ತೀನ, ಬೇಕಾ ಅಂತ ಎಕ್ಸ್ರೇ ಸಜೆಸ್ಟ್ ಮಾಡೋಣ. ಆಮೇಲೆ ಏನು ಟ್ರೀಟ್ಮೆಂಟ್ ಸರಿ ಇದೆ, ಎಷ್ಟು ದಿನ ಆಗುತ್ತೆ, ಪ್ರಾಪರ್ ಕೇರ್ ಪ್ಲ್ಯಾನ್ ಮಾಡೋಕ್ಕೆ ಹೇಳ್ತೇನೆ.
ಓಕೆ ಓಕೆ ಸರ್, ಇನ್ನು ನೀವೇ ಹೇಳ್ತಾ ಇದ್ರಿ ಯಾವುದೇ ರೀತಿಯ ಸರ್ಜರಿ ಆಗೋದಿಲ್ಲ, ಮೆಡಿಸಿನ್ ಕೊಡೋದಿಲ್ಲ ಅಂತ. ನಾವ್ ಇತ್ತೀಚೆಗೆ ನೋಡ್ತಾ ಇರ್ತೀವಿ, ಎಲ್ಲೋ ಒಂದ್ ಕಡೆ ಹೋಮಿಯೋಪತಿ ಆಗ್ಲಿಲ್ಲ ಅಂದ್ರೆ ಅಲೋಪತಿ, ಅಲೋಪತಿ ಆಗ್ಲಿಲ್ಲ ಅಂದ್ರೆ ಹೋಮಿಯೋಪತಿ ಅನ್ನುವಂಥದ್ದೊಂದು ಥಾಟ್ ತಲೆಯಲ್ಲಿದೆ. ಸೊ ಅದೆಲ್ಲವನ್ನ ಮೀರಿ ಯಾವುದೇ ರೀತಿಯ ಮೆಡಿಸಿನ್ಸ್ ಇಲ್ಲದೆ ಕ್ಯೂರ್ ಮಾಡೋದಕ್ಕೆ ಹೇಗ್ ಸಾಧ್ಯ ಆಗತ್ತೆ ಅಂತ?
ಓಕೆ, ಸಿ ಒಂದು ಕ್ವೆಶನ್ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಹೋಮಿಯೋಪತಿ ಆಗಲಿ, ಅಲೋಪತಿ ಆಗಲಿ, ಆಯುರ್ವೇದಿಕ್ ಆಗಲಿ, ಎಲ್ಲ ಸ್ಟ್ರೀಮ್ ಲೈನು ಅವ್ರ ಕಡೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರ ಮೇಲೆ ನಾನು ಏನು ಹೇಳೋಕ್ಕಾಗಲ್ಲ. ಒಂದು ಮಾತು ಕರೆಕ್ಟಾಗಿ ರೂಟ್ ರೂಟ್ ಕಾಸ್ ಏನಿದೆ, ನೀವು ಬ್ಯಾಕ್ ಪೇನ್ ಇದೆ ಅಂದರೆ ಮಸಲ್ಸ್ಗಳು ತುಂಬ ಟೈಟ್ ಆಗಿದೆ, ಇಲ್ಲಾಂದರೆ ಸ್ಪಾಸಮ್ ಆಗಿದೆ, ಗಟ್ಟಿಯಾಗಿದೆ. ಗಟ್ಟಿಯಿಂದ ಏನಾಗುತ್ತೆ, ಅವ್ರ ಡಿಸ್ಕ್ಗೆ ಕಂಟಿನ್ಯೂಸ್ ಪ್ರೆಷರ್ ಕೊಡ್ತಾರೆ. ಪ್ರೆಷರ್ ಕೊಟ್ಟು ಆದಮೇಲೆ ಅವ್ರ ಡಿಸ್ಕ್ ಏನಿದೆ, ಸಿ ನೋಡಿ, ಇದು ಸ್ಪೈನ್ ಇರುತ್ತೆ. ಕಾನ್ಸ್ಟಂಟ್ ಪ್ರೆಷರ್ ಬಿಡ್ದಾದ್ಮೇಲೆ ಇದು ಡಿಸ್ಕ್ ಜರುಗುತ್ತೆ, ಡಿಸ್ಕ್ ಆಚೆ ಬಂದುಬಿಡುತ್ತೆ. ಆಚೆ ಬಂದುಬಿಟ್ಟು ಎರಡು ಕಡೆ ನರ ಇರುತ್ತೆ, ನರ ಕಾನ್ಸ್ಟಂಟ್ ಪ್ರೆಸ್ ಮಾಡ್ತಾಯಿದೆ. ನೀವು ಜನಗಳಿಗೆ ಸುಮಾರು ಜನಗೆ ನೀವು ಜಾಸ್ತಿ ಸರ್ ನಾನು ಜಾಸ್ತಿ ಕುತ್ಕೊಡ್ತೀವಿ, ಬ್ಯಾಕು ಪೇನು ಖಂಡ್ ಸೂಪರ್ ಜಾಸ್ತಿ ಬರ್ತಾಯಿದೆ, ನಾನು ಜಾಸ್ತಿ ನಡೆಯುವಾಗ ಟೈಮು ಕಾಲ್ಗೆ ವೀಕ್ನೆಸ್ ಬರ್ತಾಯಿದೆ. ಅದು ಹೆಂಗಾಗತ್ತೆ, ಡಿಸ್ಕ್ ಜರುಗಿದೆ, ಜರ್ಗಾದ್ಮೇಲೆ ಅವ್ರು ಕಂಟಿನ್ಯೂಸ್ ನರಕ್ಕೆ ಪ್ರೆಸ್ ಮಾಡ್ತಾರೆ. ನರ ಪ್ರೆಸ್ ಮಾಡಿಬಿಟ್ಟು ಕೆಳಗಡೆ ಕರೆಕ್ಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ. ಕರೆಕ್ಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗಿಲ್ಲ ಅಂದರೆ ಸರಿಯಾಗಿ ಮಸಲ್ ಸೋರ್ನೆಸ್ ಬರುತ್ತೆ, ಪೇನ್ ಬರುತ್ತೆ, ಬರ್ನಿಂಗ್ ಬರುತ್ತೆ, ಜೋಮ್ ಬರುತ್ತೆ, ಅದು ಎಲ್ಲ ಬರುತ್ತೆ. ನಮ್ಮ ಕ್ಲಿನಿಕ್ ಹತ್ರ ಏನಾಗುತ್ತೆ, ಫಸ್ಟ್ ಚೆಕ್ ಮಾಡ್ತೇವೆ.
ಅವ್ರಿಗೆ ಮಸಲ್ಸ್ ಟೈಟ್ ಆಗಿದೆ. ಮಸಲ್ಸ್ ಟೈಟ್ ಆದಮೇಲೆ ಯಾವ್ದು ಯಾವ್ದು ಮಸಲ್ ಟೈಟ್ ಆಗಿದೆ, ನಮ್ಮ ಸುಮ್ಮನೆ ಬರೋದು ಓಕೆ ನೀವು ಪೇನ್ ಕಿಲ್ಲರ್ ತಗೊಳ್ಳಿ, ಸ್ಟೀರಾಯ್ಡ್ ತಗೊಳ್ಳಿ, ಆ ಥರ ಹೇಳಲ್ಲ. ಫಸ್ಟ್ ಎಲ್ಲ ಕರೆಕ್ಟಾಗಿ ಎಕ್ಸಾಮಿನೇಷನ್ ಮಾಡ್ತೀವಿ. ಅವ್ರ ಬೋನ್ ಸರಿಯಾಗಿ ಸೆಟ್ ಆಗಿಲ್ಲ ಅಂದರೆ ನಮ್ಮದು ಕೈರೋಪ್ರಾಕ್ಟಿಕ್ ಟ್ರೀಟ್ಮೆಂಟ್ ಇದೆ. ಅದು ಸ್ಕ್ರೀನ್ ಹತ್ರ ನೋಡಿ, ನಮ್ಮದು ಕೈರೋಪ್ರಿ ನಿಮ್ಮ ಬಾಡಿ ಏನು ಕರೆಕ್ಟಾಗಿ ಫ್ಯೂಸ್ ಕರೆಕ್ಟಾಗಿ ಅಲೈನ್ಮೆಂಟ್ ಇಲ್ಲ ಅಂದ್ರೇ ಪೇನ್ ಬರುತ್ತೆ. ನಮ್ಮ ಕ್ಲಿನಿಕ್ ಹತ್ರ ಕೈರೋಪ್ರಾಕ್ಟಿಕ್ ಟ್ರೀಟ್ಮೆಂಟ್ ಮಾಡ್ತೀವಿ. ಅದ್ರ ಜೊತೆ ಫೀಮೇಲ್ ಇದೆಯಾ ಅಂದರೆ ಅವರು ಕರೆಕ್ಟಾಗಿ ಆ್ಯಸಿಡಿಟಿ ಪ್ರಾಬ್ಲಮ್ ಇದೆಯಾ, ಮೆನೋಪೋಸ್ ಹತ್ರ ಅವರು ಕರೆಕ್ಟಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ, ಅವರು ಸೈಕಲ್ ಮಂತ್ಲಿ ಸೈಕಲ್ ಹತ್ರ ಪೇನ್ ಇರುತ್ತೆ, ಅದು ಎಲ್ಲ ಕರೆಕ್ಟಾಗಿ ಮಾಡೋಕ್ಕೆ ನಮ್ಮ ಹತ್ರ ಆಸ್ಟಿಯೋಪ್ಯಾಥಿ ಸೆಂಟರ್ ಇದೆ, ಅದರಲ್ಲೇ ಅದು ಸೆಟ್ ಆಗುತ್ತೆ. ಅದರ ಜೊತೆ ಲೇಸರು, ನಿಮ್ಮದು ಡೀಪ್ ಇನ್ಫ್ಲಾಮೇಷನು, ನಿಮ್ಮ ಡಿಸ್ಕ್ ಜರುಗಿದೆ, ನರಕ್ಕೆ ಪ್ರೆಸ್ ಆಗುತ್ತೆ, ನರದು ಇನ್ಫ್ಲಾಮೇಷನ್ ಆಗಿಬಿಡುತ್ತೆ. ಲೇಸರು ಡೀಪ್ ಮೋಡಾಲಿಟೀಸ್ ಇರುತ್ತೆ, ಹೊರ್ಗಡೆ ಹೋಗ್ಬಿಟ್ಟು ನಿಮ್ಮ ನರ ಅಕ್ಕಪಕ್ಕ ಇನ್ಫ್ಲಾಮೇಷನ್ ಕಡಿಮೆ ಮಾಡಿಬಿಟ್ಟು ವಾಪಸ್ ಬರುತ್ತೆ. ಏನೂ ಸೈಡ್ ಎಫೆಕ್ಟ್ ಇರಲ್ಲ. ಸ್ಟೀರಾಯ್ಡ್ಸು, ಪೇನ್ ಕಿಲ್ಲರ್ಸು ಸುಮಾರು ಸೈಡ್ ಎಫೆಕ್ಟ್ ಇರುತ್ತೆ. ನಮ್ಮ ಕ್ಲಿನಿಕ್ದು ಮೇನು ಎಕ್ಸಸೈಸು, ಕೈರೋಪ್ರಾಕ್ಟಿಕ್ಕು, ಅಡ್ವಾನ್ಸ್ ಸ್ಪೈನಲ್ ಡಿಕಂಪ್ರೆಷನು, ಫಿಸಿಯೋಥೆರಪಿ ಅಷ್ಟೇ.
ಹ್ಮ್.